ಒಂದು ಸಂಗೊಳ್ಳಿ ರಾಯಣ್ಣ ಪ್ರತಿಮೆಯ ಉದ್ಘಾಟನೆಗೋಸ್ಕರ ನಾವು ಇವತ್ತೆಲ್ಲ ಬಂದಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಹೊಸದುರ್ಗ ಕನಕಪೀಠ ಶಾಖಾ ಮಠದ ಸ್ವಾಮೀಜಿಗಳಾದಂತಹ ಪೂಜ್ಯರಾದಂತಹ ಈಶಾನಂದಪುರಿ ಮಹಾಸ್ವಾಮಿಗಳು ಬಂದಿದ್ದಾರೆ. ಅವ್ರ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸ್ತಾ, ಅದೇ ರೀತಿ ಯಾದವ ಮಹಾಸಂಸ್ಥಾನ ಚಿತ್ರದುರ್ಗ ಈ ಮಠದ ಸ್ವಾಮೀಜಿಗಳಾದಂಥ ಕೃಷ್ಣ ಕೃಷ್ಣಯ ಕೃಷ್ಣ ಯಾದವಾನಂದ ಮಹಾಸ್ವಾಮಿಗಳು, ಅದೇ ರೀತಿ ಮಾಚಿದೇವ ಮಹಾಸಂಸ್ಥಾನ ಚಿತ್ರದುರ್ಗ ಈ ಒಂದು ಮಠದ ಸ್ವಾಮೀಜಿಗಳಾದಂತಹ ಬಸವ ಮಡಿವಾಳ ಮಾಚಿದೇವ ಮಹಾಸ್ವಾಮಿಗಳು, ಅದೇ ರೀತಿ ಸೇವಾಲಾಲ್ ಮಹಾಸಂಸ್ಥಾನ ಚಿತ್ರದುರ್ಗ ಇಲ್ಲಿನ ಪೂಜ್ಯರಾದಂತಹ ಸರ್ದಾರ್ ಸೇವಾಲಾಲ್ ಮಹಾಸ್ವಾಮಿಗಳು ಬಂದಿದ್ದಾರೆ. ಎಲ್ಲರ ಪೂಜ್ಯರ ಕಾಲ್ಗಳಿಗೆ ನಮಸ್ಕಾರ ಮಾಡ್ತಾ, ಈಗಾಗಲೇ ಕುರ್ಚಿಗಳು ಖಾಲಿ ಆಗೋಗಿವೆ, ಊಟದ ಸಮಯ ಆಗಿದೆ, ಹಾಗೆ ಹೆಚ್ಚು ಮಾತನಾಡುವಂಥ ಅವಶ್ಯಕತೆ ಇಲ್ಲ. ಈ ಒಂದು ಕಾರ್ಯಕ್ರಮ ನನ್ನನ್ನು ಕರೆದ್ರಿಂದ ಒಂದೆರಡು ಮಾತುಗಳನ್ನ, ಶುಭಾಶಯಗಳನ್ನು ತಿಳಿಸುವಂತ ಪ್ರಯತ್ನ ಮಾಡ್ತಾನೆ. ಕನಕದಾಸರಾಗ್ಲಿ ಸಂಗೊಳ್ಳಿ ರಾಯಣ್ಣವರಾಗ್ಲಿ ನಮ್ಮ ಸಮುದಾಯದ ಎರಡು ಹೆಮ್ಮೆಯ ಪ್ರತೀಕ. ಪ್ರತಿಯೊಂದು ಸಮುದಾಯದವರು ಕೂಡ ಅವರವರ ಸಮುದಾಯದ ಮಹಾಪುರುಷರು ಯಾರಿರ್ತಾರೆ, ಸಾಧನೆ ಮಾಡಿರುವಂತಹ ಮಹಾಪುರುಷರು, ಮಹನೀಯರು, ಅವ್ರನ್ನ ತಮ್ಮ ಸಮುದಾಯದ ಒಂದು ಪ್ರತೀಕ ಮಾಡಿಕೊಂಡು ಪ್ರತಿ ವರ್ಷ ಅವರ ಒಂದು ಜಯಂತಿಯನ್ನು ಅಥವಾ ಅವರ ಒಂದು ಕಾರ್ಯಕ್ರಮಗಳನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇರ್ತೀವಿ. ಇದು ಬಹಳ ಮುಖ್ಯ. ಅದರೊಳಗೂ ಯಾವ ಜಾತಿಗಳು, ಯಾವ ಸಮುದಾಯದವರು ಬಹಳ ವರ್ಷಗಳಿಂದ ಐತಿಹಾಸಿಕವಾಗಿ ಶೋಷಿತರಾಗಿರ್ತಾರೆ, ಯಾರು ಮುಂದೆ ಬರಕ್ಕಾಗಿರಲ್ಲ, ಅಂಥ ಸಮುದಾಯದವರು ಇಂಥ ಒಂದು ಜಯಂತಿಗಳನ್ನ, ಇಂಥ ಒಂದು ಕಾರ್ಯಕ್ರಮಗಳನ್ನ, ತಮ್ಮ ಮಹನೀಯರನ್ನ ನೆನೆಸುವಂಥ ಕಾರ್ಯಕ್ರಮಗಳನ್ನ ಮಾಡಲೇಬೇಕಾಗತ್ತೆ. ಯಾಕೆ ಅಂತಂದ್ರೆ ಇತಿಹಾಸದಲ್ಲಿ ನಮ್ಮನ್ನ ಬಹಳ ವರ್ಷಗಳಿಂದ ತುಳಿದು ಬಿಟ್ಟಿದ್ದಾರೆ. ನಾವು ಮುಂದುವರಕ್ಕೆ ಆಗಿಲ್ಲ. ನಾವು ಬಹುಸಂಖ್ಯಾತರಾಗಿದ್ರು ಕೂಡ, ಜನಸಂಖ್ಯೆಯಲ್ಲಿ ಹೆಚ್ಚಿದ್ರು ಕೂಡ ನಾವು ಹೆಚ್ಚು ಮುಂದೆ ಬರಕ್ಕೆ ಆಗಲ್ಲ. ಅಂತ ಕಾರಣ, ಅಂತ ಸಮಯದಲ್ಲಿ, ಅಂತ ಪರಿಸ್ಥಿತಿಯಲ್ಲಿ ಅಂತ ಸಮುದಾಯದವರು ತಮ್ಮ ಮಹನೀಯರನ್ನ ನೆನೆಸ್ಕೋಬೇಕು. ಅವ್ರು ಮಾಡಿದಂಥ ಸಾಧನೆ, ಅವ್ರು ಮಾಡಿದಂತಹ ಹೋರಾಟಗಳನ್ನ ನೆನೆಸ್ಕೊಂಡಾಗ ಅವರ ದಾರಿಯಲ್ಲಿ ನಡೆಯುವಂತಹ ಒಂದು ಸ್ಫೂರ್ತಿ, ಆತ್ಮವಿಶ್ವಾಸ ನಮಗೂ ಕೂಡ ದೊರೆಯುತ್ತೆ. ಹಾಗಾಗಿ ಇಂಥ ಕಾರ್ಯಕ್ರಮಗಳು ಎಲ್ಲ ಕಡೆ ಆಗ್ಬೇಕು. ಹಾಗಾಗಿ ಕನಕದಾಸರ ಜಯಂತಿ ಆಗ್ಲಿ, ಅಥವಾ ಸಂಗೊಳ್ಳಿ ರಾಯಣ್ಣರ ವಿಗ್ರಹ ಪ್ರತಿಷ್ಠಾಪನೆ ಆಗ್ಲಿ, ಆಗ್ಲಿ ಅಥವಾ ಅವ್ರ ಕುರಿತಾದಂಥ ಕಾರ್ಯಕ್ರಮಗಳಾಗ್ಲಿ, ನಮ್ಮ ಸಮುದಾಯದವರು ರಾಜ್ಯದ ಎಲ್ಲೆಡೆ ಎಲ್ಲೆಲ್ಲಿ ನಮ್ಮ ಸಮುದಾಯದವರು ಇದ್ದಾರೋ ಅಂತಂಥ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಇಂಥ ಕಾರ್ಯಕ್ರಮಗಳು ನಡಿಬೇಕು. ಅಂತ ಒಂದು ಕಾರ್ಯಕ್ರಮನ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ಆ ಸಂಗೊಳ್ಳಿ ರಾಯಣ್ಣ ಯುವಗರ್ಜನೆ ಸಂಘದವರು ಮಾಡಿದ್ದಾರೆ. ಬಹಳ ಸಂತೋಷವಾದಂಥ ವಿಚಾರ. ಹಾಗಾಗಿ ಅವರಿಗೆ ಮೊದಲು ನಾನು ಅಭಿನಂದಿಸೋಕೆ ಇಷ್ಟಪಡ್ತೇನೆ. ಮತ್ತೆ ಅದೇ ರೀತಿ ಈ ಒಂದು ಸಂಘದ ರಾಜ್ಯಾಧ್ಯಕ್ಷರಾದಂಥ ರಾಜಶೇಖರ್ ದೊಡ್ಡಣ್ಣ ಅವರು ಅವರು ಈಗಾಗಲೇ ಹೇಳಿದ್ರು, ಸುಮಾರು ಮೂವತ್ತೊಂದು ಈ ರೀತಿ ಪ್ರತಿಮೆಗಳನ್ನ ಇಡೀ ರಾಜ್ಯದೆಲ್ಲೆಡೆ ಸ್ಥಾಪನೆ ಮಾಡಿದ್ದಾರೆ. ಇದು ಮೂವತ್ತೊಂದನೇ ಪ್ರತಿಮೆ. ಹಿಂದೆ ನಮ್ಮ ಕ್ಷೇತ್ರದಲ್ಲೂ ಕೂಡ ಎರಡು ಹಳ್ಳಿಗಳಲ್ಲಿ ಇದೇ ರೀತಿ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಯನ್ನು ದಾನ ಮಾಡಿದ್ರು. ಒಂದು ಕಾರ್ಯಕ್ರಮಕ್ಕೆ siddaramaiah ಕೂಡ ಬಂದು ಅವರಿಗೆ ಒಳ್ಳೆಯ ಮಾತುಗಳನ್ನಾಡಿ ಅವ್ರನ್ನ ಶ್ಲಾಘಿಸಿದ್ರು. ಮುಂದೆ ಸುಮಾರು ನೂರ ಒಂದು ಪ್ರತಿಮೆಗಳನ್ನ ಈ ರೀತಿ ರಾಜ್ಯದೆಲ್ಲೆಡೆ ಕೂಡ ಅವ್ರು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಒಂದು ಸಂಕಲ್ಪನ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಅವರ ಒಂದು ಸಲ್ ಸಂಕಲ್ಪ ಈಡೇರ್ಲಿ, ಅದಕ್ಕೆ ನಾವೆಲ್ಲರೂ ಕೂಡ ಜೊತೆಯಾಗೋಣ, ಅವ್ರಿಗೆ ಪ್ರೋತ್ಸಾಹ ಕೊಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನ, ಶುಭಾಶಯಗಳನ್ನ ತಿಳಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ಮತ್ತೆ ನಿಮ್ಗೆ ಗೊತ್ತಿದೆ ನಮ್ಮ ಒಂದು ಭಾರತೀಯ ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಹೇಗಿದೆ ಅಂತ. ಜಾತಿ ವ್ಯವಸ್ಥೆಯಲ್ಲಿ ನಾವೆಲ್ಲ ಶೂದ್ರರು.
ಆ, ಎಲ್ಲದಕ್ಕಿಂತ ಕಟ್ಟ ಕಡೆಯ ವರ್ಣಕ್ಕೆ ಸೇರಿದಂಥವ್ರು. ನಮ್ಮ ಸ ನಮ್ಮ ಧರ್ಮ ಧರ್ಮ ಗ್ರಂಥಗಳಲ್ಲೇ ಹೇಳ್ಬಿಡಿದೆ, ಶೂದ್ರರಿಗೆ ಯಾವುದೇ ಒಂದು ವಿದ್ಯೆ ಆಗ್ಲಿ, ಸಂಪತ್ತನ್ನಾಗ್ಲಿ, ಅಧಿಕಾರನಾಗ್ಲಿ ಅನುಭವಿಸುವಂತಹ ಒಂದು ಅಧಿಕಾರ ಇಲ್ಲ ಅಂತ ಹೇಳಿ. ಹಾಗಾಗಿ ಸಾವಿರಾರು ವರ್ಷಗಳಿಂದ ನಾವು ಹಿಂದುಳ್ಕೊಂಡ್ಬಿಟ್ಟಿದ್ದೀವಿ. ಆದ್ರೆ ಬಹುಸಂಖ್ಯಾತರಾಗಿದ್ರು ಕೂಡ ನಾವು ಅವಕಾಶ ವಂಚಿತರಾಗ್ತಾ ಬಂದಿದ್ದೀವಿ. ಆ, ಅದನ್ನ ಬದಲಾಯಿಸ್ಬೇಕು ಅಂತಂತಂದ್ರೆ ನಾವು ಸಂಘಟಿತರಾಗಬೇಕು, ಹೋರಾಟ ಮಾಡ್ಬೇಕು. ಆ ರೀತಿ ಹೋರಾಟ ಮಾಡ್ಬೇಕು ಅಂತಂತಂದ್ರೆ ಅದಕ್ಕೆ ಪೂರಕವಾದಂತಹ ವ್ಯವಸ್ಥೆ ಹೊಂದಿರಬೇಕು. ಆದ್ರೆ ಅದು ಒಂದು ಸಮಾಜನ ಒಂದು ಧರ್ಮ ನಿಯಂತ್ರಣ ಮಾಡ್ತಾ ಇದ್ರೆ ಆಗ ಖಂಡಿತ ಆ ಒಂದು ವ್ಯವಸ್ಥೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಬಹಳಷ್ಟು ಜನ ಹೋರಾಟ ಮಾಡಿ ಈ ಒಂದು ವ್ಯವಸ್ಥೆನ ಬದಲಾಯಿಸುವಂತ ಪ್ರಯತ್ನ ಮಾಡಿದ್ರು. ಆದ್ರೂ ಕೂಡ ಆ ಒಂದು ವ್ಯವಸ್ಥೆನ ಬದಲಾಯಿಸೋದು ಬಹಳ ಕಷ್ಟ ಆಗಿತ್ತು. ಆದ್ರೆ ಅಂಬೇಡ್ಕರ್ ಅವರು ಸಂವಿಧಾನ ತಂದು ಸಂವಿಧಾನದಲ್ಲಿ ರಾಜ್ಯದ ದೇಶದಲ್ಲಿರುವ ಎಲ್ಲರಿಗೂ ಕೂಡ ಸಮಾನತೆ ತರಬೇಕು ಅಂತ ಹೇಳಿ ಎಲ್ರಿಗೂ ಆ, ಸಮಾನವಾದಂತಹ ಹಕ್ಕುಗಳನ್ನ ಕೊಡುವಂತ ಪ್ರಯತ್ನ ಪಟ್ಟರು. ಹಾಗಾಗಿ ಸಂವಿಧಾನ ನಮಗೆ ಮೂಲ ಗ್ರಂಥ, ಮೂಲ ಧರ್ಮ ಗ್ರಂಥ ಆಗ್ಬೇಕು. ಆ ಸಂವಿಧಾನದ ಕಾರಣದಿಂದ ಇವತ್ತು ನಾವು ಸಮಾನತೆಯನ್ನು ಸಾಧಿಸಕ್ಕಾಗಿದೆ. ನಾವು ಕೂಡ ಆತ್ಮವಿಶ್ವಾಸದಿಂದ, ಸ್ವಾಭಿಮಾನದಿಂದ ತಲೆ ಎತ್ತಿ ನಾವು ಸಂಘಟನೆ ಮಾಡೋದಕ್ಕೆ ಸಾಧ್ಯ ಆಗಿದೆ, ನಮ್ಮ ಹಕ್ಕುಗಳನ್ನು ಪಡೆಯೋದಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಸಂವಿಧಾನದ ಬಗ್ಗೆ ನಾವು ಯಾವಾಗಲೂ ಗೌರವ ಇಟ್ಕೋಬೇಕು, ಅದನ್ನು ರಕ್ಷಿಸುವಂತ ಕೆಲಸ ಮಾಡಬೇಕು. ಆದ್ರೆ ಈ ಸಂವಿಧಾನದಲ್ಲಿರುವಂತಹ ಮುಖ್ಯ ಲಕ್ಷಣ ಏನಪ್ಪಾ ಅಂತಂದ್ರೆ ಜಾತ್ಯತೀತ ತತ್ವ. ಯಾವತ್ತೂ ಒಂದು ದೇಶ ಜಾತ್ಯತೀತತೆನ ಬಿಟ್ಟು ಒಂದು ಧರ್ಮದ ಹಿಂದೆ ಹೋಗುತ್ತೆ, ಧರ್ಮದ ರಾಷ್ಟ್ರವಾಗಿ ಕೊಡಕ್ ಹೊರಡುತ್ತೆ, ಆಗ ಆ ದೇಶ ಖಂಡಿತ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಆಗ ಆಗೋದಿಲ್ಲ. ಸಂವಿಧಾನ ಕರ್ತಗಳಾದಂತಹ ಅಂಬೇಡ್ಕರ್ ಅವರೇ ಹೇಳಿದ್ದಾರೆ, ನಮ್ಮ ದೇಶ ಏನಾದ್ರೂ ಹಿಂದೂ ರಾಷ್ಟ್ರ ಆಗ್ಬಿಟ್ರೆ ಅದಕ್ಕಿಂತ ದೊಡ್ಡದಾದ ಅಪಾಯ ಈ ದೇಶಕ್ಕೆ ಯಾವುದೂ ಇಲ್ಲ ಅಂತ. ಇವತ್ತು ನಮ್ಮ ನೆರೆ ರಾಷ್ಟ್ರಗಳನ್ನೇ ನೋಡಿ, ಪಾಕಿಸ್ತಾನ ಇರಬಹುದು, ಅಫ್ಘಾನಿಸ್ತಾನ ಇರಬಹುದು, ಇರಾನ್ ಇರಬಹುದು, ಅಲ್ಲೆಲ್ಲ ಏನಾಗಿದೆ, ಧರ್ಮದ ಹೆಸರಲ್ಲಿ ರಾಷ್ಟ್ರನ ಅವರು ಸ್ಥಾಪನೆ ಮಾಡಿದ್ರಿಂದ, ಧರ್ಮದ ಹೆಸರಲ್ಲಿ ರಾಷ್ಟ್ರ ನಡೆಸೋದ್ರಿಂದ ಅವರು ಸಂಪೂರ್ಣವಾಗಿ ಸರ್ವಾಧಿಕಾರಿತ್ವಕ್ಕೆ ಹೊರಡಬೇಕಾಯಿತು, ದೇಶ ವಿನಾಶ ಸ್ಥಿತಿಗೆ ಹೋಯ್ತು, ಮತ್ತೆ ಅಲ್ಲಿನ ಜನರು ತಮ್ಮ ಹಕ್ಕುಗಳನ್ನ ಕಳ್ಕೋಬೇಕಾಯ್ತು, ಆ ಸಂಪೂರ್ಣವಾಗಿ ಸರ್ವಾಧಿಕಾರಕ್ಕೆ ಒಳಪಡಬೇಕಾಯ್ತು. ಸೊ ಹಾಗಾಗಿ ಯಾವ್ದಾದ್ರು ಒಂದು ದೇಶ ಜಾತ್ಯತೀತ ತತ್ವನ ಬಿಟ್ಟು ಧರ್ಮದ ಹಿಂದೆ ಹೋದ್ರೆ ಆ ದೇಶಕ್ಕೆ ಯಾವತ್ತೂ ಕೂಡ ಒಳ್ಳೇದಾಗೋದಿಲ್ಲ. ಇತಿಹಾಸದಿಂದ ನಾವು ಕಲಿಬೇಕು. ಇತಿಹಾಸದಿಂದ ಪಾಠನ ಮರೆತ್ರೆ ನಾವು ಉಜ್ವಲವಾದಂಥ ಭವಿಷ್ಯನ, ಒಳ್ಳೆ ದೇಶನ ಕಟ್ಟೋದಕ್ಕಾಗೋದಿಲ್ಲ, ಒಳ್ಳೆ ಸಮಾಜನ ಕಟ್ಟೋದಕ್ಕಾಗೋದಿಲ್ಲ. ಹಾಗಾಗಿ ಇತಿಹಾಸ ನಮ್ಗೆ ಕಲಿಸಿರೋ ಪಾಠದ ಬಗ್ಗೆ ನಾವು ಎಚ್ಚರದಿಂದ ಇರಬೇಕು. ನಮ್ಮ ದೇಶದಲ್ಲೂ ಕೂಡ ಆ ಜಾತ್ಯತೀತ ತತ್ವನ ನಾವು ಪಾಲಿಸ್ಬೇಕಾಗತ್ತೆ. ಆದ್ರೆ ಇವತ್ತು ಆ ಜಾತ್ಯತೀತ ತತ್ವಕ್ಕೆ ಇವತ್ತು ಆ, ಒಂದ್ ರೀತಿಯ ಅಪಾಯ ಈಗಿನ ಆಡಳಿತ ಪಕ್ಷದವರಾದಂತಹ ಬಿಜೆಪಿಯಿಂದ ಮತ್ತೆ ಆ ಒಂದು ಪಕ್ಷದ ಮಾತೃ ಸಂಸ್ಥೆಗಳಾದಂತಹ ಧಾರ್ಮಿಕ ಸಂಸ್ಥೆಗಳಾದಂತಹ ಆರ್ ಎಸ್ ಎಸ್ ಅವರಿಂದ ನಮ್ಮ ದೇಶಕ್ಕೆ ಉಂಟಾಗಿದೆ. ಅವ್ರು ಏನ್ ಮಾಡ್ತಿದ್ದಾರೆ ಇವತ್ತು, ಮತ್ತೆ ರಾ ದೇಶನ ಹಿಂದೂ ರಾಷ್ಟ್ರ ಮಾಡ್ಬೇಕು ಅಂತೇಳಿ ಹೊರಡ್ತಾ ಇದ್ದಾರೆ. ಆದ್ರೆ ನಾವು ಅದಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದು. ಅದಕ್ಕೆ ಅವಕಾಶ ಮಾಡಿಕೊಟ್ರೆ ನಮ್ಮ ದೇಶ ಕೂಡ ಪಾಕಿಸ್ತಾನ, ಅಫ್ಘಾನಿಸ್ತಾನದ ಪರಿಸ್ಥಿತಿ ಬರುತ್ತೆ. ಅದಕ್ಕೋಸ್ಕರ ನಾವು ಎಚ್ಚರಿಕೆಯಿಂದ ಇರಬೇಕು. ಯಾವ ಪಕ್ಷ ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡ್ತಾರೋ ಅವ್ರ ಬಗ್ಗೆ ನಾವು ಹುಷಾರಾಗಿರ್ಬೇಕು. ಯಾಕೆ ಅಂತಂದ್ರೆ ಧರ್ಮದ ಹೆಸರು ಹೇಳಿದ ತಕ್ಷಣ ಜನ ಏನಾಗ್ತಾರೆ, ಭಾವುಕರಾಗ್ಬಿಡ್ತಾರೆ. ನಿಜವಾಗ್ಲೂ ಸಮಾಜದಲ್ಲಿ ಇರುವಂತ ಸಮಸ್ಯೆಗಳನ್ನ ಮರೆತು ಧರ್ಮದಿಂದ ಹೊರಟೋಗ್ಬಿಡ್ತಾರೆ. ನಿಜವಾಗ್ಲೂ ಸಮಸ್ಯೆ ಇರೋದು ಏನು ನಮ್ಮ ಸಮಾಜದಲ್ಲಿ? ಇವತ್ತು ಎಷ್ಟೋ ಜನ ಅಲ್ಪ ಬಹುಸಂಖ್ಯಾತರಂತ ನಾವೆಲ್ಲ ಹಿಂದುಳಿದ ವರ್ಗದವರಿದ್ದೀವಿ, ದಲಿತರಿದ್ದೀವಿ, ಅಲ್ಪಸಂಖ್ಯಾತರಿದ್ದೀವಿ. ಇಷ್ಟು ವರ್ಷಗಳಾದ್ರೂ, ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳಾದ್ರೂ ಕೂಡ ನಾವಿನ್ನೂ ಮೇಲೇರೋದಕ್ಕೆ ಸಾಧ್ಯ ಆಗಿಲ್ಲ. ಇವತ್ತು ಕೂಡ ನೀವು ನೋಡಿ, ಹಿಂದುಳಿದ ವರ್ಗದವ್ರು ಎಷ್ಟು ಜನ I A S ಆಫೀಸರ್ಗಳಿದ್ದಾರೆ, ಎಷ್ಟು ಎಷ್ಟು ಜನ ಸುಪ್ರೀಂ ಕೋರ್ಟ್ಗಳಲ್ಲಿ ಜಡ್ಜ್ ಇದ್ದಾರೆ, ಹೈಕೋರ್ಟ್ಗಳಲ್ಲಿ ಜಡ್ಜ್ಗಳಿದ್ದಾರೆ, ಎಷ್ಟು ಜನ ಕಾರ್ಪೊರೇಟ್ಗಳಲ್ಲಿ ಶ್ರೀಮಂತರಿದ್ದಾರೆ. ಹಿಂದುಳಿದ ವರ್ಗದವರಾಗ್ಲಿ, ದಲಿತರಾಗ್ಲಿ, ಅಲ್ಪಸಂಖ್ಯಾತರಾಗ್ಲಿ ಈಗಲೂ ಇಲ್ಲ. ಈಗಲೂ ಕೂಡ ಮೇಲ್ವರ್ಗದವರೇ ಸಮಾಜನ ನಿಯಂತ್ರಣ ಮಾಡ್ಕೊಂಡಿದ್ದಾರೆ. ಸೊ ಈ ಪರಿಸ್ಥಿತಿ ಬದಲಾಗಬೇಕು. ನಾವು ಬಹುಸಂಖ್ಯಾತ
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.